ಒಂದು ಪ್ರಕ್ರಿಯೆ ಕೆಲಸ ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿದೆ ಕಳೆದ ಮೂರ್ನಾಲ್ಕು ತಿಂಗಳಿಂದಲೇ ಪ್ರಾರಂಭ ಆಗಿ ಅಂತಿಮವಾಗಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಡಿಸೆಂಬರ್ ಇದೇ ತಿಂಗಳನ್ನ ಕಾರ್ಯಕ್ರಮ ನಿಗದಿಯಾಗಿ ಅದರಲ್ಲಿ ಚೆನ್ನಬಸಪ್ಪನವ್ರನ್ನ ಗೋರು ಚೆನ್ನಬಸಪ್ಪನವ್ರನ್ನ ನಾವೇನು ನಮ್ಮ ಸಾಹಿತ್ಯ ಕೇಂದ್ರ ಪರಿಷತ್ತು ಆಯ್ಕೆ ಮಾಡಿತು ಅತ್ಯಂತ ಮೊದಲನೇ ಒಂದು ಸಕ್ಸಸ್ಫುಲ್ ಹೆಜ್ಜೆ ಅಂತೇಳಿ ಇಡೀ ರಾಜ್ಯದ ಸಾಹಿತಿಗಳು ಸಾರ್ವಜನಿಕರು ಮಾಧ್ಯಮರು ಹೇಳಿದಂಥದ್ದು ಒಂದು ಸಾಹಿತ್ಯ ಪರಿಷತ್ತಿಗೆ ಪ್ರಶಂಸನೀಯ ಮಾತುಗಳನ್ನ ನಾವು ಕೇಳಿದ್ವಿ ಮೇಲೆ ಬಹುಶಃ ಜಾಗದ ಸ್ವಲ್ಪ ನಿಮ್ಮಲ್ಲೂ ಬದಲಾಯಿತು ಕೆಲವು ನಾಗರಿಕರು ಸಹ ಸಿಟಿ ಒಳಗಡೆ ಆಗಬೇಕಾಗಿತ್ತು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದರು ಬಹುಶಃ ಈಗ ಇವೆಲ್ಲ ನೋಡಿದ ಮೇಲೆ ಇವತ್ತೇನು ಎಪ್ಪತ್ತರಿಂದ ಎಂಬತ್ತು ಎಕರೆ ಪ್ರದೇಶದಲ್ಲಿ ನಾವು ಈ ಪ್ರದೇಶವನ್ನು ಸಜ್ಜು ಮಾಡಿದ್ವಿ ಒಂದು ಮೇನ್ ವೇದಿಕೆ ಪಕ್ಕದಲ್ಲಿ ಸಮಾನಂತರ ಎರಡು ವೇದಿಕೆ ಪಕ್ಕದಲ್ಲೇ ಮತ್ತು ಪಾರ್ಕಿಂಗ್ ಇರ್ಬೋದು ಸ್ಟಾಲ್ಗಳು ಬುಕ್ ಸ್ಟಾಲ್ಗಳೇ ಸಪ್ರೇಟು ಮಾಡಿದ್ದೀವಿ ಬೇರೆ ಸ್ಟಾಲ್ಗಳು ಬಹುಶಃ ಮಳಿಗೆ ಮುನ್ನೂರೈವತ್ತು ವಾಣಿಜ್ಯ ಮಳಿಗೆ ಮುನ್ನೂರೈವತ್ತು ನಾನೂರೈವತ್ತು ಪುಸ್ತಕ ಮಳಿಗೆಗಳು ಮಾಡಿದ್ವಿ ಬಹುಶಃ ಇಷ್ಟೆಲ್ಲ ನಾವು ಅರೇಂಜ್ಮೆಂಟ್ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತಲ್ಲ ಏನಾದರೂ ನಾವು ಮನಸ್ಸೋತಿ ಮಾಡಿದ್ದಿದ್ರೆ ಈಗ ಯಾರು ಸಮಾಧಾನ ಇಲ್ಲ ಅಂತಿದ್ರು ಅವರೆಲ್ಲರೂ ಈಗ ಸಮಾಧಾನ ಆಗಿದ್ದಾರೆ ಅನ್ನೋ ನಂಬಿಕೆ ಭರವಸೆ ನನಗಿದೆ ನಾವು ಮತ್ತೆ ಮಾಡೋದಕ್ಕೆ ಇನ್ನು ಮೂವತ್ತು ವರ್ಷನೇ ಇನ್ನೊಂದು ರೌಂಡ್ ಬರಬೇಕು ಅಂದರೆ ಮೂವತ್ತು ವರ್ಷದ ನಂತರವೇ ಬರೋದು ಕನಿಷ್ಠ ಕನಿಷ್ಠ ಅದರಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಸಾಹಿತ್ಯ ಸಮ್ಮೇಳನ ಇದು ಇದೊಂದೇ ಜಾತಿ ಪಕ್ಷ ಧರ್ಮ ವಯೋಮಿತಿ ಯಾವುದೂ ಇಲ್ದಲೆ ಎಲ್ಲರೂ ಕೈ ಜೋಡಿಸ್ತಕ್ಕಂಥದ್ದು ಸಮ್ಮೇಳನಕ್ಕೆ ಇದೊಂದೆ ಅದು ಬಿಟ್ಟರೆ ನೆಲಕ್ಕೆ ಹೋರಾಟಕ್ಕೆ ಕೈ ಜೋಡಿಸ್ತೀವಿ ಅದು ಬಿಟ್ಟರೆ ಅದರಲ್ಲೂ ಒಂದು ಸ್ವಲ್ಪ ಅಪಸ್ವರ ಅದು ಇದು ಇರುತ್ತೆ ಇದೊಂದೇ ಅಪಸ್ವರ ಇಲ್ಲದೇ ಎಲ್ಲರೂ ಸೇರಿ ಕೈ ಜೋಡಿಸಿ ಯಶಸ್ಸನ್ನು ಮಾಡಬೇಕು ಅನ್ನೋದು ಬಹುಶಃ ಅದಕ್ಕೆ ಸಾಕ್ಷಿ ನೆನ್ನೆ ಒಕ್ಕತಾನು ನರತಾನು ವಕತಾನು ನೋಡಿದ್ದೀರ ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನಮ್ಮ ರವಿ ಮತ್ತು ಜಿಲ್ಲಾಧಿಕಾರಿಗಳು ಸಿ ಇ ಒ ಎಸ್ ಪಿಗಳು ಭಾಳ ನಾನು ಏನು ಅಂದ್ಕೊಂಡಿದ್ದೆ ಅದರ ನಾಲ್ಕರಷ್ಟು ಇಡೀ ಸ್ಟೇಡಿಯಮನ್ನು ತುಂಬಿ ಸ್ವಾಮೀಜಿಯವರು ನಾನು ಜೋಶಿಯವರು ನಮ್ಮ ಚಿತ್ರ ನಟರು ನಮ್ಮ ದಿನೇಶ್ ಗುಡಿಗೌಡರು ಮದು ಎಲ್ಲ ಬಂದಾಗ ಬಹುಶಃ ನಮಗೆ ಆಶ್ಚರ್ಯ ಆಯಿತು ಭಾಳ ಯಶಸ್ವಿಯಾಗಿ ಅಲ್ಲಿಂದ ಬಹುಶಃ ನಾನು ಮಧ್ಯದಲ್ಲಿ ಒಂದು ಸ್ವಲ್ಪ ಜನ ಹೋಗ್ತಾರೆ ಹತ್ತು ಗಂಟೆವರೆಗೂ ನವರಂಗಲಿಗೆ ತಾ ತಲುಪಿ ನಂತರ ಓದೋದನ್ನು ಆಶ್ಚರ್ಯ ಅಂದರೆ ಅವ್ರಿಗೆ ಎಷ್ಟು ಆಸಕ್ತಿ ಇದೆ ಅನ್ನೋದು ನಮ್ಮೆಲ್ರಿಗೂ ಕಾಣುತ್ತೆ ಬಹುಶಃ ಅವ್ರು ಬಂದು ಹೋದ್ಮೇಲೆ ನಾನು ಅನೇಕರು ಫೋನ್ ಮಾಡಿದ್ರು ನಮ್ಮ ಮಕ್ಕಳುಗಳು ನೋಡಲಿಕ್ಕೋಸ್ಕರನೇ ಓದಬೇಕು ಆ ಸ್ಥಳಕ್ಕೆ ಒಂದಷ್ಟು ಪಾಸು ಅಂತ ನಾವು ಪಾಸೇ ಮಾಡಿಲ್ಲ ಯಾರು ಬೇಕಾದ್ರೂ ಬರ್ಬೋದು ಹೋಗ್ಬೋದು ಎಲ್ಲಿ ಬೇಕಾದ್ರು ಕೂರ್ಬೋದು ಸ್ವಲ್ಪ ಫ್ರೀ ಅಕಾಮಿಡೇಷನ್ ಮಾಡ್ತಾಯಿದ್ದೀವಿ ಎಲ್ರಿಗೂ ರಿಸ್ಟ್ರಿಕ್ಷನ್ ಇಲ್ಲ ಅಂತೇಳಿ ಹೇಳಿದ್ವಿ ಸೊ ಅದರಿಂದ ಬಹುಶಃ ಪಾಸಿಲ್ಲ ಇಲ್ಲಿ ಅನೇಕರು ಪಾಸನ್ನು ಕೇಳ್ತಿದ್ದವರಿಗೆ ನಾವು ಹೇಳಿದ್ದೀವಿ ಬಹುಶಃ ನಿನ್ನೆ ನಮ್ಮೆಲ್ಲ ಪ್ರಚಾರಕ್ಕಿಂತ ತಿಮ್ಮಡಿಯಾಗಿ ನೆನ್ನೆ ಸಕ್ಸಸ್ಫುಲ್ ಮ್ಯಾರಥಾನ್ ಆಗಿರ್ತಕ್ಕಂಥದ್ದು ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಊಟಕ್ಕೆ ನೂರು ಕೌಂಟ್ರ್ ಮಾಡಿದ್ವಿ ಸಾರ್ವಜನಿಕರಿಗೆ ನಲವತ್ತು ಕೌಂಟ್ರು ಈ ಏನು ಅತಿಥಿಗಳಿದ್ದಾರೆ ರಿಜಿಸ್ಟ್ರೇಷನ್ ಆರುನೂರು ರೂಪಾಯಿನ ಕೊಟ್ಟು ರಿಜಿಸ್ಟ್ರೇಷನ್ ಏನು ಮಾಡ್ಕೊಂಡಿದ್ದಾರೆ ಅವರಿಗೆ ನಾವು ನಲವತ್ತು ಕೌಂಟ್ರು ಅವ್ರಿಗೆ ಪ್ರತ್ಯೇಕವಾಗಿ ಮಾಡಿದ್ದೀವಿ ಪ್ರತಿನಿಧಿಗಳಂತ ಮತ್ತು ಎಲ್ರಿಗೂ ಒಂದೇ ಊಟ ನೆನು ಸೋ ನಾಡೋಜವರಿಂದ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ಅಪ್ಲೋಡ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ